ಹಾಯ್ ಎಲ್ರಿಗೂ ನಮಸ್ಕಾರ, welcome back to Bhuvana YouTube channel. After long time ಚಳಿಗೆ ಒಂದು ಸ್ಪೈಸಿಯಾದ ಚಟ್ನಿ, ಹಸಿಮೆಣ್ಸಿಕಾಯಿ ಒಯ್ಯಿಂಡಿ ಅಂತಲೇ ಹೇಳ್ಬೋದು. ದೇಸಿ ಸ್ಟೈಲಲ್ಲಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲು 1 kg ಹಸಿಮೆಣ್ಸಿಕಾಯಿ ತೊಗೊಂಡಿದ್ದೀವಿ. ಇದಕ್ಕೆ 1/4 kg ಬೆಳ್ಳುಳ್ಳಿಲಿ ಅರ್ಧದಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಮೆಂತ್ಯಕಾಳು 1-2 ಸ್ಪೂನು, ಸಾಸಿವೆ 1 ಸ್ಪೂನು, ಅರ್ಶಿನ ಕೊಂಬನ್ನ ಜಜ್ಜಿಟ್ಕೊಂಡಿರೋದು. ಇದನ್ನು ನೀಟಾಗಿ ಫೈನಾಗಿ ಪೌಡರ್ ಮಾಡಿ ಇಟ್ಕೊಂಡಿದ್ದೀವಿ. ರುಬ್ಬೋಕ್ಕೆ ಚೆನ್ನಾಗೋದಿಲ್ಲ ಅಂಥೇಳಿ ನಾವು ಒಳಕಲ್ಲಲ್ಲಿ ರುಬ್ತಾ ಇರೋದು. ಹಾಗೆಯೇ ಒಂದು ಶುಂಠಿ, ಹಸಿ ಶುಂಠಿ ಒಂದು 2-3 ಎಸ್ಲಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಬೆಳ್ಳುಳ್ಳಿ 1/4 kgಲಿ ಅರ್ಧನ ರುಬ್ಬಕ್ಕೆ ಹಾಕ್ಕೊಂಡಿರೋದು. ಉಪ್ಪನ್ನ ಒಂದು 1/4 kgಲಿ ಅರ್ಧ ತೊಗೊಂಡಿರೋದು, 150 ಗ್ರಾಮಷ್ಟು. ಹುಣಸೆಹಣ್ಣು ಒಂದು ಸ್ವಲ್ಪ ಒಂದು ಹಿಡಿಯಷ್ಟು. ರುಬ್ಬೋದಕ್ಕಾರೇ ಒಂದೊಂದು ಇಬ್ಬೆಗೂ ಕೂಡ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಉಪ್ಪು ಮತ್ತು ಪೌಡರ್ ರೆಡಿ ಮಾಡ್ಕೊಂಡಿರ್ತೀವಲ್ಲ ಅದು, ಹುಣಸೆಹಣ್ಣು, ಶುಂಠಿ ಎಲ್ಲನೂ ಆ್ಯಡ್ ಮಾಡ್ಕೊತ ರುಬ್ಬೇಕು ಇದನ್ನು. ಇದು ನಿಮಗೆ ಮಿಕ್ಸಿಲಿ ಕೂಡ ಮಾಡ್ಕೋಬೋದು. ಮಿಕ್ಸಿಲಿ ಮಾಡ್ಕೊಂಡ್ರೆ ಜಾಸ್ತಿ ದಿನ ಸ್ಟೋರ್ ಮಾಡಿ ಇಡೋಕ್ಕಾಗಲ್ಲ. ಹಾಗಾಗಿ ಈ ರೀತಿಯಲ್ಲಿ ರುಬ್ಬೋ ಕಲ್ಲಿಂದ ಮಾಡ್ಕೊಂಡ್ರೆ ತುಂಬ ದಿನ ಸ್ಟೋರ್ ಮಾಡಿ ಇಟ್ಕೋಬೋದು. ತುಂಬ ಟೇಸ್ಟಿಯಾಗಿರುತ್ತೆ ರುಬ್ಬೋ ಕಲ್ಲಿಂದ ಮಾಡಿದ್ರೆ ಚಟ್ನಿ, ನಿಮಗೂ ಗೊತ್ತಿರುತ್ತೆ. ನೋಡಿ, ಇದನ್ನೆಲ್ಲ ಹಾಕ್ಕೊಂಡು ರುಬ್ಬಿದ ಮೇಲೆ ಈ ರೀತಿಯಾಗಿ ರೆಡಿ ಆಗುತ್ತೆ. ಲಾಸ್ಟಲ್ಲಿ ಬೆಳ್ಳುಳ್ಳಿ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ, ಇದನ್ನು ಒಂದು ವಾರ ಪಾತ್ರೆಗೆ ಹಾಕಿ ಬಟ್ಟೆ ಕಟ್ಟಿ ಬಿಸಿಲಿಗಿಟ್ರೆ ಎಷ್ಟು ದಿನನಾರು ಸ್ಟೋರ್ ಮಾಡಿ ಇಟ್ಕೋಬೋದು. ಚಪಾತಿ, ರೊಟ್ಟಿ, ಅನ್ನಕ್ಕೆ ಒಳ್ಳೆ ಕಾಂಬಿನೇಷನ್, ಚಳಿಗಾಲದಲ್ಲಿ ಎಸ್ಪೆಷಲಿ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಇದನ್ನು ನಮ್ಮ ಕಡೆ ಒಯ್ಯಿಂಡಿ ಅಂತಾರೆ, ನಿಮ್ಮ ಕಡೆ ಏನಂತಾರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ರೆಸಿಪಿ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.